उटवरा फी एफिट ಈಸ್ ಎಕನಾಮಿಕಲಿ ಪೂವರ್ ಅಂತ ಹೇಳಿದ್ರು ಏನ್ ತೋರ್ಸಿದ್ರಮ್ಮ ಇದ್ರಲ್ ಬಂದಿದ್ ಕಾಂಪೆನ್ಸೇಷನ್ ಎ ವಿಥ್ರಾ ಮಾಡ್ಬಿಟ್ಟಿದ್ರಲ್ಲಾನ್ ದಿ ದಿಸ್ ಕಾಂಪೆನ್ಸೇಷನ್ ಅಂಡ್ ಪೇಜ್ ದ ಕೋರ್ಟ್ ಫೀ ಬಟ್ ಅವರು ಪೇಮೆಂಟ್ ಮಾಡಿದ್ರೆ ಸ್ವಲ್ಪ ಡಿಲೇ ಆಗಿದೆ ಅಂತ ಹೇಳಿ ಅಲ್ಲಮ್ಮ ಕಾಂಪೆನ್ಸೇಷನ್ ಬಂದಿದ್ದೆಷ್ಟು ತೊಗೊಂಡಿದ್ದೆಷ್ಟು ಚೆಕ್ ಕೊಟ್ಟಿದ್ದೆಷ್ಟು ನೀವು ಕೊಡ್ಬೇಕಾಗಿರೋ ಕೋಟ್ ಫೀಸ್ಟು ಟೆನ್ ಪರ್ಸೆಂಟ್ ಅದರಲ್ಲಿ ಪ್ಲೀಸ್ ಮೇಲೆ ಕೋರ್ಟ್ ನೋ ಸರ್ ಗೊತ್ತಾಯ್ತಲ್ಲ ಅಂತ ಆರ್ಡರ್ ಎಲ್ಲ ಟ್ರಯಲ್ ಕೋರ್ಟ್ ನಲ್ಲಿ ಬರ್ದಿದ್ದೆ ನಾನು ಅದಕ್ಕೆ ಅದನ್ನೆಲ್ಲ ಹೇಳ್ತಿರೋದು ಹಂಗೆ ಅಂತ ನಾನು ಎಲ್ ನಲ್ಲಿ ಫಸ್ಟ್ ಅಪ್ಲೇಟ್ ಕೋರ್ಟ್ ಅಲ್ಲಿ ಕೂತಿದ್ನಲ್ಲ ಧೈರ್ಯ ಮಾಡ್ಬಾರ್ದೆ ಊರವರೆಲ್ಲ ಅಲೋ ಮಾಡು ಅಲೋ ಮಾಡು ಅಂತಿದ್ರು ನಾನು ವಜಾ ಮಾಡಿದೆ ನೋಡಿ ಅದು ಸುಪ್ರೀಂ ಕೋರ್ಟ್ ತನಕ ಹೋಗಿ ಕನ್ಫರ್ಮ್ ಆಗಿ ಬಂತು ಅಷ್ಟೇ ಅದಕ್ಕೆ ಹೇಳಿದ್ದು ಅದೆಲ್ಲ ಹಂಗಿದೆ ನೋಡಮ್ಮ ಅಂತ ತಿಳಿತಾ ಸುಮ್ನೆ ಎಲ್ಲರೂ ದಾರಿನಲ್ಲಿ ಹೋಗೋದು ಈಸಿ ಅಂದ್ರಕ್ಕೂ ಮಂಚುವಾಳು ಅನಂತರಾಮಯ್ಯ ಅಂತ ತೆಲುಗು ಗಾದೆ ಟು ಸ್ಟ್ಯಾಂಡ್ ಅಲೆ ಅವೇ ಫ್ರಮ್ ದಿ ಗ್ರೂಪ್ ರಿಕ್ವೈರ್ಸ್ ಲಾಟ್ ಆಫ್ ಕರೇಜ್ ಅಂಡ್ ಶೋನ್ ದಟ್ ಕರೇಜ್ ವೆನ್ ಐ ವಾಸ್ ಎ ಪ್ರೊಬೇಷನರಿ ಡಿಸ್ಟ್ರಿಕ್ಟ್ ಜಡ್ಜ್ ಯು ಅಂಡರ್ಸ್ಟ್ಯಾಂಡ್ ಅಂಡ್ ರೋಟ್ ಎನ್ ಆರ್ಡರ್ ಮ್ಯಾಟ್ರೆಂಟ್ ಅಪ್ ಟು ದಿ ಸುಪ್ರೀಂ ಕೋರ್ಟ್ ಗಾಟ್ ಕನ್ಫರ್ಮ್ ಇಂದ್ರೆ ಇನ್ನೆಷ್ಟು ಗಟ್ಟಿಯಾಗಿ ಬರ್ದಿರ್ಬೇಕು ಪ್ರವಾಹದ ವಿರುದ್ಧ ಈಜೋದು ಕಷ್ಟ ಆದ್ರೆ ಏನ್ ಅರ್ಥ ಮಾಡ್ಕೊಂಡಿದೀವೋ ಅದನ್ನ ನೋಡ್ ಬರೀದ ನಮ್ ಕರ್ತವ್ಯ ಅದ್ ನೋಡ್ ಬರ್ದಿದ್ದೀನಿ ಅವ್ರಿಗೆ ದುಡ್ಡು ಬಂದಿದೆ ಲಕ್ಷಾಂತರ ರೂಪಾಯಿ ಕಾಂಪೆನ್ಸೇಷನ್ ತೆಗೆದುಕೊಂಡ್ಬಿಟ್ಟು ಏಟೀನ್ ರೆಫರೆನ್ಸ್ ಹಾಕಿದಿರಿ ಅದರಲ್ಲಿ ಟೆನ್ ಪರ್ಸೆಂಟ್ನು ಕೋರ್ಟ್ ಫೀ ಖರ್ಚಾಗಿಲ್ಲ ಅದ್ರ ಮೇಲ್ಗಡೆಗೆ ಅವರು ಎನೌನ್ಸ್ಮೆಂಟ್ ಮಾಡಿದ್ರು ಅದ್ರ ಮೇಲೆ ಫಸ್ಟ್ ಅಪ್ಲೆಟ್ ಕೋರ್ಟ್ಗೆ ಹೋಗಬೇಕಾಗಿತ್ತು ಫಸ್ಟ್ ಅಪ್ಲೆಟ್ ಕೋರ್ಟ್ಗೆ ಹೋಗುವಾಗ ಎನನ್ಸ್ಡ್ compensation amount mele court fee pay the court fee kodakke nan kadubaduva nan langotti gidakkinta arji it is one thing that if you have not taken the compensation at all and your affidavit is so bald what was the amount of court fee that was required to be paid what was the amount available with the appellant what happened to the already drawn compensation was there any debt was there any pressing need whether your client's daughter was to be married or whether your client's son was to be admitted to some uh, professional college where you spent all these things. Therefore, you could not muster the court fee. And when do, when were you able to muster the court fee? If it is so, could you not have filed an appeal seeking informal papers, or go to the legal services authority and pray that I don't have the money to pay the court fee? Therefore, permit me to file an appeal through the legal services authority. ಪಕ್ಕದ ಮನೆಯವ್ರನ್ನ ಕೇಳೋದು ಎಷ್ಟಕ್ಕೆ ತಗೊಂಡ್ರಿ ರೀ ಸೀರೆನ ಅಂತ ಅವಳು ಸುಮ್ಮನೆ ಖುಷಿಯಾಗಿ ಹೇಳೋದು ನಮ್ಮ ಯಜಮಾನ್ರು ಬಾಳಿ ಪವರ್ಫುಲ್ಲು ನೂರೈವತ್ತು ರೂಪಾಯಿ ತಗೊಂಬಂದ್ರು ಅಂತ ಸಾವಿರದ ಐನೂರು ರೂಪಾಯಿ ಸೀರೆ ನೂರೈವತ್ತು ಅಂದ್ರೆ ನಾಳೆ ಬೆಳಗ್ಗೆ ಅವಳು ಬರ್ತಾಳೆ ನೀವು ನಮ್ಮ ಬೆಸ್ಟ್ ಫ್ರೆಂಡ್ ಅಲ್ವಾ ಇನ್ನೂರೈವತ್ತು ರೂಪಾಯಿ ಕೊಡ್ತೀನಿ ನಂಗೊಂದು ತರ್ಸ್ಕೊಟ್ ಬಿಡ್ರಿ ಅಂತ ಯಾಕಂದ್ರೆ ಅವ್ರ ಗಂಡ ಹೇಳಿರ್ತಾನೆ ಇಲ್ಲೇ ಕಣೆ ಅವ್ನು ಸೀರೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ ಕದ್ಕೊಂಬಂದಿರ್ತಾನೆ ಅಂತ ಇವಳು ಇನ್ನೂರೈವತ್ತು ರೂಪಾಯಿ ತಗೊಂಡೋಗ್ಬಿಟ್ಟು ನಂಗೊಂದು ತರ್ಸ್ಕೊಡ್ರಿ ಅಂತ ಎಲ್ಲಿಂದ ತರ್ಸ್ಕೊಡ್ಬೇಕು ಸೊ ಒಬ್ಬನು ಯಾವನ್ಗೂ ಅಪೀಲ್ ಅಲ್ಲೋ ಆಯ್ತು ಎಲ್ಲರನ್ನೂ ಸುಳ್ಳು ಕಾರಣ ತಗೊಂಡ್ಬಂದ್ಬಿಟ್ಟು ಹಾಕಿಬಿಡೋದು ಅಪೀಲು ನಂಗೆ ಕೋರ್ಟ್ ಫೀ ಕೊಡೋಕೆ ಶಕ್ತಿ ಇರಲಿಲ್ಲ ನಮ್ಮಲ್ಲಿ ಬೆಕ್ ಮೈ ನೆರೆದಿತ್ತು ಇಂತವೇ ಕಾರಣಗಳು ಆ ಕಾರಣಗಳು ಸೆಕ್ಷನ್ ಫೈವ್ ಒಳಗಡೆ ಬರಲ್ಲ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳರು ನಿಮ್ಮ ಅಫಿಡವಿಟ್ ಅಷ್ಟು ಕಚ್ಚಡವಾಗಿದೆ ವೆರಿ ಬಾಲ್ಡ್ ವೇಗ್ ತಿಳಿತಲ್ಲ